ಸಾರ್ವಜನಿಕ ಶಿಕ್ಷಣ ಉಳಿಯಲೇಬೇಕು. ಅರ್ಜಿ ಹಾಕಿದ ಎಲ್ಲ ಮಕ್ಕಳಿಗೂ ಹಾಸ್ಟೆಲ್ ಕೊಡಲೇಬೇಕು. ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ ಆಹಾರ ಭತ್ಯೆ ಕೊಡಲೇಬೇಕು. ಬಾಕಿ ಉಳಿಸಿಕೊಂಡಿರುವ ಸ್ಕಾಲರ್ಶಿಪ್ ಕೊಡಲೇಬೇಕು. ವಿದ್ಯಾರ್ಥಿ ನಿಧಿ ಜಾರಿ ಮಾಡಲೇಬೇಕು. ರಾಜ್ಯದಂತ ನಡೆಯುತ್ತಿರುವ ಶೈಕ್ಷಣಿಕ ಜಾಥಾ ಯಶಸ್ವಿಯಾಗಲಿ. ಶಾಲೆಗಳ ಕೋಮುವಾದೀಕರಣ ಜಾತಿ ನಿಲ್ಲಲೇಬೇಕು. ಶಾಲೆ.
ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ, ಹಾಸ್ಟೆಲ್ ಬಲವರ್ಧನೆಗಾಗಿ ಭಾರತ ವಿದ್ಯಾರ್ಥಿ ಫೆಡರೇಷನ್ SFI ಸಂಘಟನೆ ರಾಜ್ಯವ್ಯಾಪಿ ಜಾಥಾ ನಡೆಸುತ್ತಿದೆ. ವೈದ್ಯಕೀಯ, ಇಂಜಿನಿಯರಿಂಗ್, ಬಿಎಂಎ ಪದವಿಗಳನ್ನು ಪೂರೈಸಲು ಬಡ ವಿದ್ಯಾರ್ಥಿಗಳಿಗೆ ಸಾಧ್ಯವಾಗುತ್ತಿಲ್ಲ. ಪ್ರತಿಯೊಂದಕ್ಕೂ ಜಿಎಸ್ಟಿ ಕಟ್ಟುತ್ತಿದ್ದೇವೆ. ತೆರಿಗೆ ಹಣವನ್ನು ಸರ್ಕಾರ ತುಳಿತಕ್ಕೆ ಒಳಗಾದವರಿಗೆ ಉಪಯೋಗಿಸಬೇಕು. ಆದರೆ ದೊಡ್ಡ ದೊಡ್ಡ ಉದ್ಯಮಿಗಳ ಸಾಲ ತೀರಿಸಲು ಬಳಸುತ್ತಿದ್ದಾರೆ. ಉಚಿತ ಶಿಕ್ಷಣ ಭಿಕ್ಷೆಯಲ್ಲ, ವಿದ್ಯಾರ್ಥಿಗಳ ಹಕ್ಕು. ಹಾಗಾಗಿ ಶಿಕ್ಷಣ ಕ್ಷೇತ್ರವನ್ನು ಮತ್ತು ಹಾಸ್ಟೆಲ್ಗಳನ್ನು ಬಲಪಡಿಸಬೇಕು ಎಂದು ಜಾಥಾ ಮೂಲಕ ಆಗ್ರಹಿಸಲಾಗುತ್ತಿದೆ.
ಸಾರ್ವಜನಿಕ ಶಿಕ್ಷಣ ಉಳಿವಿಗಾಗಿ, ಹಾಸ್ಟೆಲ್ ಬಲವರ್ಧನೆಗಾಗಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ I Karnataka ರಾಜ್ಯ ಸಮಿತಿ ಇದೇ ಹದಿಮೂರನೇ ತಾರೀಕಿಂದ ಇಪ್ಪತ್ತೊಂಬತ್ತನೇ ತಾರೀಕು ತನಕ ಏನು ಶೈಕ್ಷಣಿಕ ಎಸ್ ಎಫ್ ಐನ ಶೈಕ್ಷಣಿಕ ಜಾಥಾವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಶೈಕ್ಷಣಿಕ ಜಾಥಾ ಉದ್ದೇಶ ಇರ್ತಕ್ಕಂಥದ್ದು ಹಾಸ್ಟೆಲ್ ವಿದ್ಯಾರ್ಥಿಗಳ ಪರಿಸ್ಥಿತಿ ಅನುಗುಣವಾಗಿ ಇವತ್ತು ಆ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂಥ ಸೌಲಭ್ಯಗಳು, ಹಾಸ್ಟೆಲ್ನಲ್ಲಿರ್ತಕ್ಕಂತಹ ವಾರ್ಡನ್ ಹುದ್ದೆಗಳ ನೇಮಕಾತಿ ಮಾಡ್ಬೇಕಂತಕ್ಕಂಥದ್ದು ಮತ್ತು ಹಾಸ್ಟೆಲ್ನ ಆಹಾರ ಭತ್ಯೆ ಕನಿಷ್ಠ ನಾಲ್ಕೂವರೆ ಸಾವಿರಕ್ಕೆ ಏರಿಕೆ ಮಾಡಬೇಕು ಮತ್ತು ಸ್ವಂತ ಕಟ್ಟಡ ಒದಗಿಸ್ಬೇಕು ಅಥವಾ ಮಂಜೂರು ಮಾಡ್ಬೇಕನ್ನೋ ಒಂದು ಹಕ್ಕೊತ್ತಾಯ ಆಗಿರ್ತಕ್ಕಂಥದ್ದು ಮತ್ತು ಕಾಟು, ಬೆಡ್ಡು, ಊಟ, ವಸತಿ ಸೇರಿದಂತೆ ಹಾಸ್ಟೆಲ್ನ ಎಲ್ಲ ಮೂಲಭೂತ ಸೌಲಭ್ಯ ಕೊಡ್ಬೇಕಂತಂದೇಳಿ ಈ ವಿದ್ಯಾರ್ಥಿ ಹಾಸ್ಟೆಲ್, ವಿಶೇಷವಾಗಿ ಹಾಸ್ಟೆಲ್ ವಿದ್ಯಾರ್ಥಿಗಳ ಹಕ್ಕೊತ್ತಾಯಗಳನ್ನ ಮಂಡಲಿ ಮಂಡಿಸಲಿಕ್ಕೋಸ್ಕರ, ಚರ್ಚೆ ಮಾಡ್ಲಿಕ್ಕೋಸ್ಕರ ನಾವು ಇದೇ ಇಪ್ಪತ್ತೊಂಬತ್ತು ಮೂವತ್ತು ಅಕ್ಟೋಬರ್ ದಿನದಲ್ಲಿ ಹಾಸ್ಟೆಲ್ ವಿದ್ಯಾರ್ಥಿಗಳ ರಾಜ್ಯ ಮಟ್ಟ ಸಮಾವೇಶ, ಆ ಸಮಾವೇಶದ ಭಾಗವಾಗಿ ಈ ಶೈಕ್ಷಣಿಕ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಈಗ ದಾವಣಗೆರೆಯಿಂದ ಪ್ರಾರಂಭವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ ತಾಲೂಕುಗಳ ಮೂಲೆ ಮೂಲೆಗೂ ಕೂಡ ಈ ಜಾಥಾ ಹೋಗ್ತಾ ಇದೆ. ಈ ಜಾಥಾದ ಮೂಲಕ ಇವತ್ತು ವಿದ್ಯಾರ್ಥಿಗಳಿರ್ತಕ್ಕಂತಹ ಹಾಸ್ಟೆಲ್ನ ಏನು ಸಮಸ್ಯೆಗಳಿದಾವೆ ಅವುಗಳನ್ನ ಚರ್ಚೆ ಮಾಡಲಿಕ್ಕೆ, ಆ ವಿದ್ಯಾರ್ಥಿಗಳನ್ನ ಭೇಟಿ ಮಾಡಲಿಕ್ಕೆ ಮತ್ತು ಅಲ್ಲಿರ್ತಕ್ಕಂತಹ ಶಿಕ್ಷಣ ತಜ್ಞರು ಆಗಿರ್ತಕ್ಕಂಥ, ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಅನೇಕ ಜನರು ಈ ಒಂದು ಜ ಶೈಕ್ಷಣಿಕ ಜಾಥೆಯಲ್ಲಿ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಈ ಜಾಥೆಗಳಲ್ಲಿ ಪಾಲ್ಗೊಳ್ಬೇಕು. ಈ ಪಾಲ್ಗೊಳ್ಳುವ ಮೂಲಕ ಇವತ್ತು ವಿದ್ಯಾರ್ಥಿಗೆ ಅವರು ಅನುಭವಿಸ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡೋದ್ರ ಮೂಲಕ ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನ ಇವತ್ತೊಂದು ಎಸ್ ಎಫ್ I ವಿದ್ಯಾರ್ಥಿ ಸಂಘಟನೆ ಒಂದು ಕೈಪಿಡಿ ತರುವ ಮೂಲಕ ಇವತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ಈ ಒಂದು ಶೈಕ್ಷಣಿಕ ಜಾಥಾ ಇಡೀ ಹಾಸ್ಟೆಲ್ಗಳ ಮತ್ತು ಇಡೀ ರಾಜ್ಯದ ಮೂಲೆ ಮೂಲೆಗೂ ಹೋಗ್ತಾ ಇದೆ. ಈ
ವಿಷಯವನ್ನು ಇಟ್ಕೊಂಡಿದ್ದೀವಿ. ಇವತ್ತು ವರದಿಗಳು ಹೇಳ್ತಾ ಇದ್ದಾವೆ, ಏಕೋಪಾಧ್ಯಾಯ ಶಾಲೆಗಳು ಇವತ್ತು ಒಂದು ಲಕ್ಷಕ್ಕೂ ಅಧಿಕ ಇದ್ದಾವೆ ಅಂತಕ್ಕಂಥದ್ದು ವರದಿಯನ್ನು ಹೇಳ್ತಾ ಇದೆ. ಹಾಗಾಗಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ವಿ, ಶಾಲೆಗಳನ್ನು ನೀವು ವಿಲೀನದ ಹೆಸರಿನಲ್ಲಿ ಏನು ಮುಚ್ಚಕ್ಕೆ ಹೋಗ್ತಾ ಇದ್ದೀರಿ, ಆ ಶಾಲೆಗಳನ್ನು ಉಳಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಇವತ್ತು ಎಸ್ ಎಫ್ ಐ ಸಂಘಟನೆ ಮಾಡ್ತಾ ಇದೆ. ಅದ್ರ ಜೊತೆಗೇನೆ ಮೂವತ್ತ್ಮೂರು ಲಕ್ಷ ವಿದ್ಯಾರ್ಥಿಗಳಿಗೆ ಇವತ್ತು ಏಕೋಪಾಧ್ಯಾಯದಲ್ಲಿಯೇ ಕಲಿಯುವಂಥ ಪರಿಸ್ಥಿತಿ ಇದೆ. ಇನ್ನು ಶೌಚಾಲಯಗಳು ಇದ್ರೂ ಕೂಡ ಶೌಚಾಲಯಗಳು ಬಳಕೆ ಆಗದೆ ಇರ್ತಕ್ಕಂಥ ಶಾಲೆಗಳು ತುಂಬ ಇದ್ದಾವೆ. ಕೆಲವು ಶಾಲೆಗಳಿಗೆ ಅವ ಅವರ ಮಾಲೀಕತ್ವದ ಪಟ್ಟ ಬುಕ್ಕು ಕೂಡ ಇಲ್ಲದೆ ಇರ್ತಕ್ಕಂಥ ಶಾಲೆಗಳಿದ್ದಾವೆ. ಹಾಗಾಗಿ ನಾವು ಶಾಲೆಗಳಿಗೆ ಹೋಗಿ ಇವತ್ತು ಸರ್ವೆಯನ್ನು ಮಾಡಲಿಕ್ಕೆ ಪ್ರಾರಂಭಿಸಿದ್ದೀವಿ. ಆ ಸರ್ವೆಯನ್ನು ಮಾಡೋದ್ರ ಮುಖಾಂತರ ರಾಜ್ಯದ ಒಂದು ಎಷ್ಟು ಶಾಲೆಗಳಿಗೆ ಸಾಧ್ಯತೆ ಇದೆಯೋ ಅಷ್ಟು ಶಾಲೆಗಳನ್ನು ಸರ್ವೆ ಮಾಡಿ ನಾವು ಸರ್ಕಾರಕ್ಕೆ ಒಂದು ವರದಿಯನ್ನು ರೆಡಿ ಮಾಡಿಕೊಳ್ಳಿಕ್ಕೆ ಸಿದ್ಧ ಇದ್ದೀವಿ. ಸರ್ಕಾರ ಶಾಲೆಗಳನ್ನು ವಿಲೀನದ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಮುಚ್ಚಬಾರದು, ಮತ್ತೆ ವಿದ್ಯಾರ್ಥಿಗಳು ದಾಖಲಾತಿ ಕಡಿಮೆ ಇದೆ ಅಂತಕ್ಕಂಥ ಹಳ್ಳಿಯ ಶಾಲೆಗಳನ್ನು ಮುಚ್ಚಬಾರದು ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತಾರು ಶಾಲೆಗಳನ್ನ ಇಪ್ಪತ್ತಾರು ಸಾವಿರ ಶಾಲೆಗಳನ್ನ ಇವತ್ತು ಸರ್ಕಾರ ಮುಚ್ಚಿಬಿಟ್ಟಿದೆ ವಿಲೀನದ ಹೆಸರಿನಲ್ಲಿ. ಹಾಗಾಗಿ ಅದನ್ನ ಮುಚ್ಚಿರತಕ್ಕಂಥ ಶಾಲೆಗಳು ಇವತ್ತು ವಿಲೀನದ ಹೆಸರಿನಲ್ಲಿ ಅನೇಕ ಉದ್ಯೋಗಗಳನ್ನ ಶಿಕ್ಷಕರು ಉದ್ಯೋಗಗಳು ಕಳ್ಕೊಂಡಿದ್ದಾರೆ, ಅಡಿಗೆ ಸಿಬ್ಬಂದಿಗಳು ಉದ್ಯೋಗ ಕಳ್ಕೊಂಡಿದ್ದಾರೆ. ಆ ಅನೇಕ ಹಳ್ಳಿಗಳಲ್ಲಿ ಇವತ್ತು ಶಾಲೆಗಳೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ವಿಲೀನದ ಹೆಸರಿನಲ್ಲಿ ಏನು ಶಾಲೆಗಳನ್ನು ಮುಚ್ಚಲಿಕ್ಕೆ ಹೋಗ್ತಾ ಇದೆ ಸರ್ಕಾರ, ಅದನ್ನು ನಾವು ಖಂಡಿಸ್ತೀವಿ. ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು ಅಂತೇಳಿ ಕೂಡ ಒತ್ತಾಯವನ್ನು ಮಾಡ್ತೀವಿ. ಅದೇ ರೀತಿಯಲ್ಲಿ ಇವತ್ತು ಶಾಲೆಗಳಿಗೆ ಶೌಚಾಲಯಗಳಿಲ್ಲ, ಮೂಲಭೂತ ಸೌಕರ್ಯಗಳಿಲ್ಲ, ಶಿಕ್ಷಕರಿಲ್ಲ, ಲೈಬ್ರರಿಗಳಿಲ್ಲ, ಕಟ್ಟಡ ಸುವ್ಯವಸ್ಥಿತ ಆಗಿರ್ತಕ್ಕಂಥ ಒಂದು ಕಟ್ಟಡವನ್ನು ಕೊಡಬೇಕು, ಮತ್ತೆ ಶೈಕ್ಷಣಿಕ ವಾತಾವರಣವನ್ನು ಸ್ಕೂಲ್ಗಳಲ್ಲಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ.